Hello everyone, welcome to Anushruthi Art Zone. ನೀವು ಇಡ್ಲಿ ಮಾಡಿದ ದಿನ ಇಡ್ಲಿ ಪಾತ್ರೆ ಹಾಗೆ ಪ್ಲೇಟ್ಗಳನ್ನು ತೊಳೆಯೋದು ಒಂದು ದೊಡ್ಡ ಕೆಲಸ ಅನ್ಕೋತಾ ಇದ್ದೀರಾ? ನಾನಿವತ್ತು ನಿಮಗೆ ಕೆಲವು ಐಡಿಯಾಗಳನ್ನು ತೋರಿಸ್ತಾ ಇದ್ದೀನಿ. ಇದರಿಂದ ಇಡ್ಲಿ ಪಾತ್ರೆಗಳನ್ನು ಬೇಗನೆ ಹಾಗೆ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ಬೆಳಗ್ಗೆ ಸ್ಕೂಲು ಆಫೀಸು ಅನ್ನೋ ಗಡಿಬಿಡಿನಲ್ಲಿ ಇಡ್ಲಿಗಳನ್ನು ತೆಗೆದು ಪ್ಲೇಟ್ನ ಹಾಗೆ ಬಿಟ್ಬಿಟ್ಟಿರ್ತೀವಿ. ಅದು ಪೂರ್ತಿಯಾಗಿ ಒಣಗಿ ಬೇಗನೆ ತೊಳೆಯೋದಕ್ಕೆ ಬರೋದಿಲ್ಲ. ಅದಕ್ಕೆ ನೀವು ನೋಡಿ ಪ್ಲೇಟ್ಗಳನ್ನು ಮೊದಲು ಸ್ವಲ್ಪ ಹೊತ್ತು ನೀರಿನಲ್ಲಿ ಹಾಕಿಡಬೇಕು. ನಿಮ್ಮ ಹತ್ರ ದೊಡ್ಡ ಪಾತ್ರೆ ಅಥವಾ ಟಬ್ ಇದ್ದರೆ ಅದರಲ್ಲಿ ನೀರು ತುಂಬಿಸ್ಬಿಟ್ಟು ಇಡ್ಲಿ ಪಾತ್ರೆಗಳನ್ನು ನೆನೆಸಿ ಇಡಬಹುದು. ಅಥವಾ ಈ ತರಹ ಸಿಂಕ್ನಲ್ಲೇ ನೀರು ಬಿಟ್ಟು ಸ್ವಲ್ಪ ಹೊತ್ತು ಇಡಬಹುದು. ನೋಡಿ, ಈ ತರಹ ನೀವು ಹತ್ತು ನಿಮಿಷ ನೀರಿನಲ್ಲಿ ಬಿಟ್ಟುಬಿಟ್ರೆ ಪ್ಲೇಟ್ಗಳಲ್ಲಿ ಸೈಡಿಗೆ ಹತ್ಕೊಂಡಿರುವ ಇಡ್ಲಿ ಹಿಟ್ಟಿನ ಅಂಶ ಚೆನ್ನಾಗಿ ತೆಗೆಯೋಕೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಒಂದು ಚಿಕ್ಕ ಸ್ಪೂನ್ನಿಂದ ಈ ರೀತಿ ನೀವು ಮಾಡ್ತಾ ಹೋದರೆ ಪೂರ್ತಿಯಾಗಿ ಅದಕ್ಕೆ ಅಂಟಿರುವಂತಹ ಹಿಟ್ಟು ಬಿಟ್ಕೊತಾ ಬರುತ್ತೆ. ಪ್ರತಿಯೊಂದು ಪ್ಲೇಟನ್ನು ಈ ತರಹ ಮಾಡಿ ಹಿಟ್ಟನ್ನು ತೆಗೆದುಬಿಟ್ಟು ಅದನ್ನು ಡಸ್ಟ್ಬಿನ್ನಿಗೆ ಹಾಕಿ. ಆ ನಂತರ ಇಷ್ಟಾದಮೇಲೆ ಸಾಮಾನ್ಯವಾಗಿ ಎಲ್ಲರೂ ಈ ಪಾತ್ರೆಗಳನ್ನು ವಿಮ್ ಅಥವಾ ಪಾತ್ರೆ ತೊಳೆಯೋ ಲಿಕ್ವಿಡನ್ನು ಹಾಕಿ ತೊಳೆದಿಟ್ಬಿಡ್ತೀವಿ ಅಲ್ವಾ? ಆದರೆ ನಾನಿವತ್ತು ತೋರಿಸೋ ಐಡಿಯಾದಿಂದ ಪಾತ್ರೆ ಚೆನ್ನಾಗಿ ಕ್ಲೀನ್ ಆಗೋದಷ್ಟೇ ಅಲ್ಲ, ಯಾವುದೇ ರೀತಿಯ ವಾಸನೆಯೂ ಕೂಡ ಪಾತ್ರೆಗಳಲ್ಲಿ ಉಳಿಯೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಒಂದು ಚಿಕ್ಕ ಪ್ಲೇಟ್ನಲ್ಲಿ ಒಂದು ಚಮಚ ಸೋಡಾ ಪುಡಿ ಹಾಗೆಯೇ ಒಂದು ಚಮಚ ಉಪ್ಪನ್ನು ಸೇರಿಸಿ ತಗೊಂಡಿದ್ದೀನಿ. ಇದಕ್ಕೀಗ ನಿಂಬೆಹಣ್ಣಿನ ಸಿಪ್ಪೆ, ಅಂದರೆ ನಿಂಬೆ ಹುಳಿಯನ್ನು ಉಪಯೋಗಿಸಿದ ನಂತರ ಉಳಿಯುತ್ತಲ್ವ, ಆ ಥರದ ಸಿಪ್ಪೆನ ಉಪ್ಪು ಹಾಗೆ ಸೋಡಾ ಪುಡಿಯ ಮಿಶ್ರಣ ಹಚ್ಕೊಂಡ್ಬಿಟ್ಟು ಪ್ರತಿಯೊಂದು ಇಡ್ಲಿ ಪ್ಲೇಟ್ಗೆ ಈ ತರಹ ತಿಕ್ತಾ ಹೋಗಿ. ಸ್ಕ್ರಬ್ಬರಿಂದ ಹೇಗೆ ಪಾತ್ರೆನ ಉಜ್ಜುತ್ತೀವಲ್ವಾ, ಅದೇ ತರಹ ಇಲ್ಲಿ ನಿಂಬೆಹಣ್ಣಿನ ಸಿಪ್ಪೆನ ಉಪಯೋಗಿಸಿ ಉಜ್ಜುತ್ತಾ ಹೋಗಬೇಕು. ಎಷ್ಟೇ ಗಟ್ಟಿಯಾಗಿ ಹಿಂಡಿದರೂ ಕೂಡ ನಿಂಬೆಹಣ್ಣಿನ ಹುಳಿ ಸ್ವಲ್ಪನಾದರೂ ಇದರಲ್ಲಿ ಉಳಿದೇ ಉಳಿದಿರುತ್ತಲ್ವಾ, ಅದನ್ನು ಹಾಗೆ ಸುಮ್ಮನೆ ಬಿಸಾಕೋದ್ಕಿಂತ ಈ ತರಹ ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸಬಹುದು. ವೇಸ್ಟ್ ಅಂತ ಬಿಸಾಕುವ ಸಿಪ್ಪೆಯಿಂದ ಪಾತ್ರೆ ಕೂಡ ಕ್ಲೀನ್ ಆದಾಗೆ ಆಗುತ್ತೆ ಅಲ್ವಾ. ಇನ್ನು ನೋಡಿ, ಈ ನಿಂಬೆಹಣ್ಣಿನ ಸಿಪ್ಪೆಯನ್ನು ಈ ತರಹ ಉಲ್ಟಾ ಮಾಡ್ಕೊಂಡ್ಬಿಡಿ, ಆಗ ಉಜ್ಜೋದಕ್ಕೆ ಈಸಿ ಆಗುತ್ತೆ. ಫ್ರೆಂಡ್ಸ್, ಈ ತರಹ ನಿಮಗೆ ಪ್ರತಿದಿನ ಉಪಯೋಗವಾಗುವಂತಹ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ನೀವು ನೋಡಿರಲಿಲ್ಲ ಅಂದರೆ ಒಂದು ಸಲ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ ನೋಡಿ. ಇಷ್ಟಾದ ಮೇಲೆ ಈಗ ಎಲ್ಲ ಪ್ಲೇಟ್ಗಳನ್ನು ನೀರಿನಿಂದ ತೊಳೆದ್ಬಿಡಿ. ಇಲ್ಲಿ ಮತ್ತೆ ಪ್ಲೇಟ್ಗಳನ್ನು ಸೋಪ್ ಹಚ್ಚಿ ತೊಳೆಯೋ ಅವಶ್ಯಕತೆ ಕೂಡ ಇಲ್ಲ.
ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಇಡ್ಲಿ ಪ್ಲೇಟ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಸ್ವಲ್ಪವೂ ಹಿಟ್ಟಿನ ಅಂಶ ಉಳಿಯೋದಿರೋದಿಲ್ಲ, ಹಾಗೆಯೇ ಇದರಲ್ಲಿ ಯಾವುದೇ ರೀತಿಯ ವಾಸನೆ ಕೂಡ ಉಳಿಯೋದಿಲ್ಲ. ಈಗ ಇಡ್ಲಿ ಪ್ಲೇಟ್ಗಳೆಲ್ಲ ಕ್ಲೀನ್ ಆದಂಗಾಯಿತು. ಇನ್ನು ಇಡ್ಲಿ ಪಾತ್ರೆನ ಕ್ಲೀನ್ ಮಾಡಬೇಕಲ್ವಾ? ಬನ್ನಿ ಈಗ ಇಡ್ಲಿ ಪಾತ್ರೆನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ನೋಡೋಣ. ನೋಡಿ, ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಇದ್ರ ಒಳಗಡೆ ಒಂದು ಗ್ಲಾಸ್ ನೀರು ಹಾಕಿ ಕುದಿಯೋದಕ್ಕೆ ಬಿಡಿ. ಈಗ ಇದರೊಳಗೆ ಉಪ್ಪು ಹಾಗೆ ಸೋಡಾ ಪುಡಿಯ ಮಿಶ್ರಣ ಇತ್ತಲ್ವಾ, ಅದು ಹಾಗೇನೆ ಉಜ್ಜೋದಕ್ಕೆ ಬಳಸಿದಂತಹ ನಿಂಬೆಹಣ್ಣಿನ ಸಿಪ್ಪೆ ಎಲ್ಲವನ್ನು ನೀರೊಳಗಡೆ ಹಾಕಿ ಒಂದು ಐದಾರು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ನಂತರ ನೋಡಿ, ಈ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಅದರೊಳಗಿರೋ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ಲ, ಅದರಿಂದಾನೇ ಈ ಪಾತ್ರೆನ ಸೈಡಲ್ಲೆಲ್ಲ ಉಜ್ಕೊಳ್ಳಿ. ಇದರಲ್ಲಿ ಈಗಾಗಲೇ ಸೋಡಾ ಪುಡಿ ಹಾಗೆಯೇ ಹುಳಿಯ ಮಿಶ್ರಣದ ನೀರು ಕುದಿಸಿರೋದ್ರಿಂದ ಯಾವುದೇ ರೀತಿಯ ಗಲೀಜು ಉಳಿದಿರೋದಿಲ್ಲ. ಹಾಗೆಯೇ ಇಡ್ಲಿ ಪಾತ್ರೆಯ ತಳಭಾಗದಲ್ಲಿ ನೀರಿನ ಕಲೆಗಳಾಗಿರುತ್ತಲ್ವ, ಅದು ಕೂಡ ಇದರಿಂದ ಹೋಗುತ್ತೆ. ನೋಡಿ, ಈ ನಿಂಬೆಹಣ್ಣಿನ ಸಿಪ್ಪೆಯಿಂದಾನೇ ಪೂರ್ತಿ ಪಾತ್ರೆಯನ್ನು ಉಜ್ಕೊಂಡ ನಂತರ ಇದನ್ನು ನೀರಿನಿಂದ ತೊಳೆದ್ಬಿಟ್ರೆ ಆಗೋಯ್ತು. ಇಲ್ಲೂ ಕೂಡ ಸೋಪನ್ನು ಬಳಸೋ ಅವಶ್ಯಕತೆ ಬರೋದಿಲ್ಲ. ನೋಡ್ತಾ ಇದ್ದೀರಲ್ವ, ಸ್ವಲ್ಪವೂ ಸೋಪು ಕೂಡ ಬಳಸದೆ ಇಡ್ಲಿ ಪಾತ್ರೆ ಹಾಗೆಯೇ ಇಡ್ಲಿ ಪ್ಲೇಟ್ಗಳನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಅಂತ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಇಡ್ಲಿ ಪಾತ್ರೆಯ ಒಳಗಡೆಗೂ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೀವು ಕೂಡ ಖಂಡಿತ ಈ ಟಿಪ್ನ ಫಾಲೋ ಮಾಡಿ. ಪರಿಣಾಮ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಹಾಗೇನೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.